ನೀವು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋಗಳನ್ನು ಕೊನೆಯವರೆಗೆ ನೋಡಿರಿ. ನಿಮ್ಮ ಸಹಕಾರ ನಮಗೆ ಇದೇ ರೀತಿಯಲ್ಲಿ ಮುಂದುವರಿಯಲಿ. ನಿಮ್ಮ ಹೆಸರು?
ದೇವಾನಂದ್ ದೇವಾನಂದ್ ಬುಸಾರಿ ಅಂತ.
ದೇವಾನಂದ್ ಹುಸಾರಿ.
ಬುಸಾರಿ ಅಂತ ರೀ.
ತಾವು ಈಗ ಬ್ಯಾಂಕ್ ಇದು ಹೆಸರು?
ಸ್ವಾಭಿಮಾನಿ ಸೌಹಾರ್ದ ಸಹಕಾರಿ ನಿಯಮಿತ.
ಸ್ವಾಭಿಮಾನಿ ಸೌಹಾರ್ದ ಸಹಕಾರಿ ನಿಯಮಿತ.
ಸೊ
ಇದನ್ನು ತಾವು ಮಾಡಿ ಎಷ್ಟು ವರ್ಷಗಳಾಯಿತು?
ಮೂರು ವರ್ಷದಿಂದ ನಾವು ಇದನ್ನು ಬ್ಯಾಂಕನ್ನು ರನ್ ಮಾಡ್ತಾ ಇದ್ದೀವಿ.
ಮೂರು ವರ್ಷದಿಂದ ಈ ಬ್ಯಾಂಕ್ ರನ್ ಮಾಡ್ತಾ ಇದ್ರಿ. ಇದರ ಅನುಭವಗಳನ್ನು ಒಂದು ಸ್ವಲ್ಪ ಹೇಳೋಕ್ಕಾಗತ್ತಾ?
ಅನುಭವಗಳ ಅಂದರೆ ಸ್ಟಾರ್ಟಿಂಗ್ ನಾವು ಎಲ್ಲ ಈ ಓಣಿಯಲ್ಲಿ ಆಗಲಿ ಜನ
ಇದನ್ನು ಮಾಡಬೇಕು ಅಂತ ನಿಮ್ಗೆ ಯಾಕೆ ಮೊದಲು ಈ ಆಲೋಚನೆ ವಿಚಾರ ನಿಮಗೆ ಬಂತು?
ನಾವು ಏನಂದರೆ ನಮ್ಮದೊಂದು ಗ್ರೂಪ್ ಇದೆ, ಒಂದು ಒಂದು ಹದಿಮೂರು ಮಂದಿ ಗ್ರೂಪ್ ಇದೆ.
ಹಾಂ
ಆ ಹದಿಮೂರು ಮಂದಿನೂ ಎಲ್ಲರೂ ಇಂಟ್ರೆಸ್ಟೆಡ್ ಇದ್ದರು.
ಹಾಂ
ಫೈನಾನ್ಸಿಂಗ್ ಒಂದು ಏನಾದರೂ ಜನರಿಗೆ ಅನುಕೂಲ ಆಗುವಂಥದ್ದು ಒಂದು ಮಾಡೋಣ ಅಂತ.
ಹಾಂ
ಅಂದ್ರೆ ನಮ್ಮಿಂದ ಸಾಲ ತಗೊಂಡು ಜನರಿಗೆ ಅನುಕೂಲ ಆಗಲಿ, ಕಡಿಮೆ ಬಡ್ಡಿ ದರದಾಗ ಅವರಿಗೆ ಒಂದು ಅನುಕೂಲ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಇದು ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದೆವು.
ಈಗ ತಾವು ಹೇಳಿದ್ರಿ, ನಮ್ಮದು ಹದಿಮೂರು ಜನ ಒಂದು ಸಂಘಟನೆ ಇತ್ತು, ಗೆಳೆಯರಿದ್ವಿ ನಾವು, ಇದನ್ನು ಮಾಡಬೇಕಂತ ನಿರ್ಧಾರ ಮಾಡಿದ್ವಿ.
ಹ್ಞೂ ಹ್ಞೂ
ಬರೀ ನಿರ್ಧಾರ ಒಂದೇ ಸಾಕಾಗಲ್ಲ, ಅದು ಕನ್ಸಿಸ್ಟೆನ್ಸಿ ಬೇಕಾಗತ್ತೆ, ಅದಕ್ಕೆ ಹಣ ಬೇಕಾಗತ್ತೆ, ಎಫರ್ಟ್ ಬೇಕಾಗುತ್ತೆ. ಇದೆಲ್ಲ ಹೇಗೆ ನಿಮ್ಮ ಗೆಳೆಯರು ಇದಕ್ಕೆ ತಾವು ಒಪಿನಿಯನ್ ಹೇಗೆ ಹೇಗೆ ಸಿಕ್ತು ನಿಮಗೆ?
ನಾವು ಹದಿಮೂರು ಜನ ಮೊದಲೊಂದು ಮೀಟಿಂಗ್ ಮಾಡಿದೆವು. ಆ ಮೀಟಿಂಗ್ನಲ್ಲಿ ಎಲ್ಲರೂ ಕೂಡಿಕೊಂಡು ಎಷ್ಟು ಅಮೌಂಟನ್ನು ಕಲೆಕ್ಟ್ ಮಾಡಬೇಕು ಅನ್ನೋದು ನಾವು ಸಂಸ್ಥೆಯಿಂದ ಕೇಳಿಕೊಂಡು ಆ ಹಣವನ್ನು ಜನರಿಂದ ನಾವು ಎಲ್ಲ ಶೇರ್ ಕಲೆಕ್ಷನ್ ಮಾಡಿದೆವು.
ಹಾಂ ಹ್ಞೂ
ಮೊದಲು ಒಂದು ಏಳುವರೆ ಲಕ್ಷ ನಾವು ಶೇರ್ ಕಲೆಕ್ಷನ್ ಮಾಡಿಬಿಟ್ಟು ಆ ನಂತರ ನಾವು ಲೈಸೆನ್ಸ್ ತಗೊಂಡು ಲೈಸೆನ್ಸ್ ತಗೊಂಡು ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದೆವು ನಾವು.
ಹ್ಞೂ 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 ಇದನ್ನು ಮಾಡಲಿಕ್ಕೆ ಮುಂಚೆ ನಿಮಗೆ ಮಾರ್ಗದರ್ಶನ ಯಾರು ಕೊಟ್ಟರು, ಏನು ಮಾರ್ಗದರ್ಶನ ತೆಗೆದುಕೊಂಡ್ರು, ಅವರ ಗೈಡ್ಲೈನ್ಸ್ ಏನು ಯಾವ ರೀತಿಯಾಗಿತ್ತು?
ಗೈಡ್ಲೈನ್ಸ್ ಅಂದರೆ ಈಗ ನಾವು ಒಬ್ಬರ ಸಿ ಎ ಅನ್ನು ಭೇಟಿಯಾದೆವು ಮೊದಲು ಹೋಗಿ.
ಹ್ಞೂ
ಅವ್ರು ಭೇಟಿ ಆದ ತಕ್ಷಣ ನಾವೊಂದು ಸೌಹಾರ್ದ ಮಾಡಬೇಕಂತ ಅವ್ರು ಕೇಳಿದಾಗ ಅವರಿಗೆ ಅದಕ್ಕೆ ಡಾಕ್ಯುಮೆಂಟೇಷನ್ ಏನು ಬೇಕು, ಏನೇನು ಇದು ಮಾಡಬೇಕು, ಎಷ್ಟು ಮಂದಿ ಎಷ್ಟು ಮಂದಿ ಶೇರ್ ಮೆಂಬರ್ ಬೇಕು, ಎಷ್ಟು ಅಮೌಂಟ್ ಕಲೆಕ್ಷನ್ ಮಾಡಬೇಕು, ಇದನ್ನೆಲ್ಲಾನು ಅವ್ರು ಹೇಳಿದರು ನಮ್ಗೆ ಸವಿಸ್ತಾರವಾಗಿ ಹೇಳಿಂದ ಅದರ ಪ್ರಕಾರ.
ಹ್ಞೂ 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 ಈ ಬಗ್ಗೆ ಮೊದಲು ನಿಮ್ಗೆ ಏನಾದರೂ ಮಾಹಿತಿ ಇತ್ತಾ?
ಮೊದಲು ಅಂದರೆ ನಾವು ನಾನು ಇದರಿಂದ ಬೆಳೆದು ಬಂದವನು. ಏನಂದರೆ ನಾನು ಕಾಮರ್ಸ್ ಲೈನಿಂದನೇ ಬಂದವನು ನಾನು.
ಹಾಂ, ತಮ್ಮ ಎಜುಕೇಷನ್ನು?
ನ ನಂದು ಬಿ ಕಾಮ.
ಹಾಂ
ನಾನು ಅದೇ ಲೈನಿಂದ ಬಂದವನು. ಹಿಂಗಾಗಿ ಬಿಸ್ನೆಸ್ಸು ಇದು ಮಾಡ್ಕೊತ ಬಂದವನು.
ಹಾಂ
ಈ ಲೈನ್ ನನಗೊಂದು ಸೂಟೇಬಲ್ ಅನ್ನಿಸ್ತು.
ಹಾಂ ಹಾಂ
ಅದಕ್ಕೆ ಈ ಲೈನ್ಗೆ ಹೋಗಿ ನಾವೊಂದು ಫೈನಾನ್ಸ್ ಸಂಸ್ಥೆಯನ್ನು ತೆಗೆದು ಜನರಿಗೆ ನಮ್ಮಿಂದ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಲೈನನ್ನು ನಾವು ಸೆಲೆಕ್ಷನ್ ಮಾಡ್ಕೊಂಡ್ವಿ.
ಹಾಂ ಸೊ ಅವ್ರ ಮಾರ್ಗದರ್ಶನ ನಿಮ್ಗೆ ಯಾವ ರೀತಿಯಾಗಿತ್ತು?
ಒಂದು ತುಂಬ ಒಳ್ಳೆಯದಾಗಿ ಅವ್ರು ನಮ್ಗೆ ಹೇಳಿದರು.
ಹ್ಞೂ
ಆ, ಈ ಲೈನಿಗೆ ಹೋದ್ರೆ ನಿಮ್ಗೆ ಸೂಕ್ತವಾಗಿ ಒಂದು ಬಿಸ್ನೆಸ್ ನಡೀತೈತಿ. ಮತ್ತು ಎಲ್ಲರೂ ನೀವು ದುಡ್ಡನ್ನು ಹಾಕಿ ಮತ್ತು ಇದು ಮಾಡಿ ಎಫರ್ಟ್ ಹಾಕಿ ಒಂದು ಸಂಸ್ಥೆಯನ್ನು ಮುಂದೆ ತರುವಂಥ ಸಾಮರ್ಥ್ಯ ನಿಮ್ಮಲ್ಲಿ ಐತಿ ಎಲ್ಲರಲ್ಲಿ, ಅದಕ್ಕೆ ನೀವು ಇದನ್ನು ಮಾಡ್ರಿ ಅಂತ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು.
ಇದರ ಬಗ್ಗೆ ಏನಾದರೂ ಹೇಳ್ತೀರಾ?
ಅಪ್ಸ್ ಆ್ಯಂಡ್ ಡೌನ್ಸ್ ಅಂದರೆ ಈಗ ನಮ್ಮಲ್ಲಿ ಹದಿಮೂರು ಮಂದಿ ಡೈರೆಕ್ಟರ್ ಇರ್ತಾರೆ. ಆ ಡೈರೆಕ್ಟರು ಚೆನ್ನಾಗಿರಬೇಕು, ಅವರಲ್ಲಿ ಹೊಂದಾಣಿಕೆಗಳು ಬೇಕು.
ಹ್ಮ್
ನಾವು ಒಬ್ರೊಂದು ಹೇಳೋದು ಇನ್ನೊಬ್ರೊಂದು ಹೇಳೋದು, ಹೊಂದಾಣಿಕೆ ಇರಲಿಲ್ಲ ಅಂದ್ರೆ ಸಂಸ್ಥೆ ನಡೆಯೋದಿಲ್ಲ.
ಹ್ಮ್
ಆ ನಂತರ ಇದಾದ ನಂತರ ನಾವು ಸ್ಟಾಫ್ ಅಂತ ತೊಗೊಂಡಿರ್ತೇವೆ, ಸ್ಟಾಫ್ನಾಗ ಹೊಂದಾಣಿಕೆ ಬೇಕು.
ಹ್ಮ್
ಸ್ಟಾಫ್ ಹೋಗಿ ಸ್ಟಾರ್ಟಿಂಗ ಡೆಪಾಸಿಟ್ ಮಾಡಿಸ್ಬೇಕು, ಮಂದಿಗೆ ನಮ್ಮ ಸಂಸ್ಥೆಯ ಬಗ್ಗೆ ಹೇಳಬೇಕು.
ಹ್ಮ್
ಹೇಳಿ ಅದರಿಂದ ನಾವು ಕಲೆ ಅವರಿಂದ ನಾವು ದುಡ್ಡನ್ನು ಡೆಪಾಸಿಟನ್ನು ಕಲೆಕ್ಷನ್ ಮಾಡಿಕೊಂಡು ಒಂದು ಸಂಸ್ಥೆಯನ್ನು ಬೆಳೆಸ್ಕೊಂಡು ಹೋಗಬೇಕು. ಮತ್ತು ಇದಲ್ಲದೆ ನಾವು ಲೋನ್ ಕೊಡುವಾಗ ಭಾಳ ಎಚ್ಚರಿಕೆಯನ್ನು ವಹಿಸ್ಬೇಕಾಗ್ತತಿ.
ಹ್ಮ್
ಯಾಕೆಂದರೆ ಲೋನು ಹೆಂಗೆ ಕೊಡ್ಬೇಕಂತಂದ್ರೆ ಈಗ ಎಲ್ಲರೂ ಬರ್ತಾರೆ ನಮ್ಮಲ್ಲಿ, ಆಸ್ತಿ ಇದ್ದವರು ಬರ್ತಾರೆ, ಆಸ್ತಿ ಇಲ್ಲಾರ್ದವರು ಬರ್ತಾರೆ, ಹಾಂ ಕೆಲವೊಬ್ರು ಕೆಪಾಸಿಟಿ ತುಂಬುವಂಥ ಕೆಪಾಸಿಟಿ ಇರೋರು ಬರ್ತಾರೆ, ಇರ್ಲಾರ್ದವರು ಬರ್ತಾರೆ. ಅವರನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿ ಯಾರಿಗೆ ತುಂಬುವಂಥ ಕೆಪಾಸಿಟಿ ಇದೆ ಇಲ್ಲ ಅನ್ನೋದು ನೋಡಿ ಲೋನ್ ಕೊಟ್ಟರೆ ಭಾಳ ಸೂಕ್ತವಾಗಿ ಆ, ಸೂಕ್ ಆ, ಸೂಕ್ತವಾಗಿ ನಮ್ಮ ಸಂಸ್ಥೆ ನಡೆಯುತ್ತೆ.
ತಾವು ಮೊದಲನೇ ಸಲ ಹಣ ಸಂಗ್ರಹ ಮಾಡಲಿಕ್ಕೆ ಹೊರಟಾಗ ಯಾವ ರೀತಿ ಅಭಿಪ್ರಾಯ ನಿಮಗೆ ಬಂತು?
ಕೆಲವು ಒಂದು ಒಳ್ಳೆಯ ಅಭಿಪ್ರಾಯನೂ ಬರ್ತಾವೆ, ಕೆಲವೊಂದು ಟೈಮು ಕೆಟ್ಟ ಅಭಿಪ್ರಾಯಗಳು ಬರ್ತಾವೆ. ಹದಿಮೂರು ಜನ ಹೇಗಿದ್ದಾರೋ ಏನೋ ಗೊತ್ತಿಲ್ಲ, ಇವ್ರು ನಮ್ಮ ಶೇರ್ ಕಲೆಕ್ಟ್ ಮಾಡ್ಕೋತಾರ, ನಾಳೆ ಸಂಸ್ಥೆ ನಡೆಸ್ತಾರೋ ಇಲ್ಲೋ, ನಾವು ಹೆಂಗೆ ಇವ್ರ ಬಳಿ ದುಡ್ಡು ಹಾ- ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇವರು ನಾಳೆ ನಡೆಸಲಿಲ್ಲ ಅಂದ್ರೆ ನಮ್ಮ ದುಡ್ಡು ಹೋಗುತ್ತಾ ಅನ್ನುವಂಥ ಒಂದು ಅಪನಂಬಿಕೆನೂ ಇರುತ್ತೆ ಅವ್ರ ಬಳಿ. ಎರಡನೇದು ಏನಂದರೆ, ಈಗ ಕೆಲವೊಬ್ರು ನಮ್ಮ ನಂಬಿಗಸ್ತರು ಇರ್ತಾರೆ, ಏ ಎಲ್ಲರೂ ಚೆನ್ನಾಗಿದಾರ, ಇವ್ರ ಬಳಿ ದುಡ್ಡು ಹಾಕಿದಾರ, ಇವ್ರು ಏನಾದರೂ ಒಂದು ಮುಂದೆ ಬ್ಯಾಂಕನ್ನು ಮುಂದೆ ತರ್ತಾರ, ಈ ಸಂಸ್ಥೆಯನ್ನು ಮುಂದೆ ಒಡ ಒರೆಸ್ಕೊಂಡು ಹೋಗ್ತಾರ ಅನ್ನುವಂಥ ನಂಬಿಕೆನೂ ಇರುತ್ತೆ. ಈ ನಂಬಿಕೆಯಿಂದನೂ ದುಡ್ಡು ಹಾಕೋರು ಇರ್ತಾರೆ.
ಈಗ ನೀವು ಎಷ್ಟು ಷೇರುಗಳನ್ನು ಬಿಡುಗಡೆ ಮಾಡಿದ್ರಿ?
ಈಗ ನಮ್ಮಲ್ಲಿ ಆಲ್ಮೋಸ್ಟ್ ನಮ್ಮ ಮೂರು ಬ್ರಾಂಚ್ಗಳಿದ್ದಾವೆ.
ಹಾಂ
ಮೂರು ಬ್ರಾಂಚ್ನಲ್ಲಿ ಎಲ್ಲ ಸೇರಿ ನಮ್ಮಲ್ಲಿ ಒಂದು ಐದು ಸಾವಿರ ಸೇರಿದೆ ಈಗ.
ಹಾಂ ಒಂದು ಶೇರಿಗೆ ಎಷ್ಟು ಅಮೌಂಟು?
ಒಂದು ಸೇರಿನ ಮುಖಬೆಲೆ ಐದುನೂರು ರೂಪಾಯಿ ಐತಿ ನಮ್ಮದು.
ಹಾಂ ಈಗ ಅದು ಏನು ಮೂರು ವರ್ಷದಲ್ಲಿ ಎಷ್ಟು ಆಗಿದೆ?
ಅಪ್ರಾಕ್ಸಿಮೇಟ್ಲಿ ಸದ್ಯಕ್ಕೆ ನಮ್ಮಲ್ಲಿ ಮೂರು ಬ್ರಾಂಚ್ಗಳು ಸೇರಿ ಒಂದು ಆ, ಕೋಟಿ ಸಮೀಪ ಐತೆ.
ಈಗ ನಿಮ್ಮಲ್ಲಿ ಆ ಶೇರನ್ನು ತೊಡಗಿಸಿದವ್ರಿಗೆ ಅವ್ರಿಗೆ ಏನು ಪರ್ಸೆಂಟೇಜ್ ಯಾವ ರೀತಿಯಾಗಿರುತ್ತೆ, ಹೇಗೆ?
ನಮ್ಮ ಲಾಭಾಂಶ ವ- ನಾವು ವರ್ಷಕ್ಕೆ ಆ, ವರ್ಷದ ಕೊನೆಗೆ ಇದು ಮಾಡ್ತೀವಿ, ಬ್ಯಾಲೆನ್ಸಿಂಗ್ ಮಾಡ್ತೇವೆ. ಬ್ಯಾಲೆನ್ಸಿಂಗ್ ಆದಮೇಲೆ ಅಲ್ಲಿ ಪ್ರಾಫಿಟ್ಟು ಮತ್ತು ಲಾಸ್ ಅನ್ನುವಂಥದ್ದೊಂದು ಬರುತ್ತೆ. ಆ ಪ್ರಾಫಿಟ್ ಆದಮೇಲೆ ಆ ರೇಷೋದ ಮೇಲೆ ನಾವು ಏನೈತಿ ಜನರಿಗೆ ಏನೈತಿ ಶೇರ್ ಯಾರು ತೊಗೊಂಡಿರ್ತಾರೋ ಅವರಿಗೆ ನಾವು ಅದನ್ನು ಹಂಚ್ತೀವಿ.
ಈಗ ತಾವು ಷೇರು ಮೊದಲನೇ ವರ್ಷ ಅವರಿಗೆ ಏನು ಕೇಳಿದ್ರ ಅವರು ಯಾರ್ಯಾರು ಇನ್ವೆಸ್ಟ್ಮೆಂಟ್ ಮಾಡಿದರು?
ಮೊದಲನೇ ವರ್ಷ ಮೊದಲನೇ ವರ್ಷ ನಾವು ಷೇರು ಮಾಡಿಲ್ಲ, ಕೊಟ್ಟಿಲ್ಲ. ಯಾಕೆ ಅಂತಂದ್ರೆ ಸಂಸ್ಥೆಯಲ್ಲಿ ಹೆಚ್ಚು ಆ, ಖರ್ಚು ಮಾಡಿರ್ತೀವಿ.
ಅಂದರೆ ಪ್ರಿಮೈಸಿಸ್ ಮಾಡಿರ್ತೇವೆ, ಆ ನಂತರ ಸ್ಟಾಫ್ ತೊಗೊಂಡಿರ್ತೇವೆ, ಸ್ಟಾಫ್ ಖರ್ಚು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಲೋನ್ ಕೊಡೋದು ಕಡಿಮೆ ಇರುತ್ತೆ ಅವಾಗ.
ಹ್ಞೂ
ಹಿಂಗಿರೋದ್ರಿಂದ ನಾವು ಫಸ್ಟ್ ವರ್ಷ ನಾವು ಯಾವುದು ಲಾಸಲ್ಲೇ ಇತ್ತು ನಮ್ಮದು ಫಸ್ಟ್ ವರ್ಷ.
ಹಾಂ ಹಾಂ ಹಾಂ
ಹೀಗಾಗಿ ನಾವು ಶೇರ್ ಡಿವಿಡೆಂಡ್ ಅಂತೂ ಕೊಡಲೇ ಇಲ್ಲ.
ಎರಡನೇ ವರ್ಷ ಮೂರು ಎರಡನೇ ವರ್ಷ ಮೂರನೇ ವರ್ಷದ ಅಭಿಪ್ರಾಯ?
ಎರಡನೇ ವರ್ಷ ಈಗಂತೂ ಎರಡನೇ ವರ್ಷದಲ್ಲಿಯೂ ನಮ್ಮದು ಈಕ್ವಲ್ ಬಂತು.
ಹ್ಞೂ
ಅಂದರೆ ಲಾಭ ನಷ್ಟ ಎರಡು ಸೇಮ್ ಇರೋದ್ರಿಂದ ಕೊಟ್ಟಿಲ್ಲ. ಈಗ ಮೂರನೇ ವರ್ಷ ನಾವು ಫೈನಾನ್ಷಿಯಲ್ ಇಯರ್ನಲ್ಲಿ ಈಗ ಡಿಕ್ಲೇರ್ ಮಾಡ್ತಿದ್ದೆವು.
ಹ್ಞೂ ಹ್ಞೂ
ಈಗ ನಾವು ಇನ್ನೂ ನಮ್ಮದು ಬೋರ್ಡ್ ಆಫ್ ಡೈರೆಕ್ಟರ್ ಮೀಟಿಂಗ್ ಆದ ನಂತರ ಅದೊಂದು ಡಿಕ್ಲೇರ್ ಮಾಡಿ ಎಲ್ಲರಿಗೆ ಎಷ್ಟು ಕೊಡಬೇಕನ್ನೋ ನಿರ್ಧಾರ ಮಾಡ್ತೇವೆ.
ಈಗ ತಮ್ಮದು ಎಸ್ಟಾಬ್ಲಿಷ್ಮೆಂಟ್ ಖರ್ಚು ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಎಷ್ಟು ಬರ್ತದೆ?
ಎಸ್ಟಾಬ್ಲಿಷ್ ಅಂದರೆ ನೀವು ಯಾವ ರೀತಿ ಕೇಳಿ?
ಅಂದರೆ ಈಗೇನು ಪ್ರಿಮಿಸ್ ಇದೆಲ್ಲ, ಸ್ಟಾಫು, ಬಿಲ್ಡಿಂಗು, ಬ್ಯಾಂಕ್ ಆಫೀಸು ಇತ್ಯಾದಿ ಎಲ್ಲ.
ಹಾಂ ಹ್ಞೂ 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 ಇತ್ಯಾದಿ ಅಂದರೆ ನಮ್ಮದು ಕನಿಷ್ಠ ಒಂದು ಲಕ್ಷವರೆಗೆ ನಮ್ಮದು ಎಕ್ಸ್ಪೆಂಡಿಚರ್ ಇದೆ.
ಹ್ಞೂ
ಸ್ಟಾಫು ಪ್ಲಸ್ ನಮ್ಮ ಪ್ರಿಮಾಸಿಸ್ ರೆಂಟು, ಆ ನಂತರ ಎಲೆಕ್ಟ್ರಿಸಿಟಿ, ಆ ನಂತರ ರಿಕವರಿ ಚಾರ್ಜಸ್ಸು, ಇವೆಲ್ಲ ಹೊರಗಡೆ ಅಡ್ಡಾಡೋದು ಇರ್ತೈತಿ.
ಹ್ಞೂ ಹ್ಞೂ
ಇವೆಲ್ಲ ಸೇರಿ ಒಂದು ಲಕ್ಷವರೆಗೆ ನಮ್ಮದು ಖರ್ಚಿರುತ್ತೆ ಒಂದು ಬ್ರಾಂಚಿಗೆ.
ಈಗ ನೀವು ಇದಕ್ಕೆ ತೊಡಕೊಂಡ್ರಿ, ನೀವು ಸಂಪೂರ್ಣವಾಗಿ ನಿಮ್ಮ ಎಷ್ಟು ಗಂಟೆ ಒಂದು ದಿವ್ಸಕ್ಕೆ ನೀವು ತೊಡಕೊಳ್ತೀರಾ?
ಹ್ಞೂ ನಾವು ಮುಂಜಾನೆ ಮಾರ್ನಿಂಗ್ ನಾವು ಹತ್ತು ಗಂಟೆ ಇಲ್ಲಿ ಇರ್ತೇವೆ.
ಹಾಂ
ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೆ ಕೆಲಸ ನಿರ್ವಹಿಸ್ತೇವೆ. ಎರಡು ಗಂಟೆಯಿಂದ ಒನ್ ಒನ್ ಅವರು ಮೂರು ಗಂಟೆವರೆಗೆ ನಾವು ಊಟದ ಒಂದು ಅವಧಿ ಇರುತ್ತೆ.
ಹ್ಞೂ
ಆ ಅವಧಿ ಆದ ನಂತರ ಮೂರು ಗಂಟೆಯಿಂದ ಆರು ಗಂಟೆವರೆಗೆ ಮತ್ತೆ ನಾವು ಕೆಲವು ಕೆಲಸವನ್ನು ಪ್ರಾರಂಭಿಸ್ತೇವೆ.
ಹ್ಞೂ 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 ಹ್ಞೂ
ಇದು ಏನು ಆಲ್ಮೋಸ್ಟ್ ನಾವು ಎಂಟು ತಾಸು ಕೆಲಸ ಅಂತೂ ಮಾಡೇ ಮಾಡ್ತೀವಿ ಇಲ್ಲಿ.
ಇಷ್ಟು ಮಾಡಿದ್ದಕ್ಕೆ ನಿಮಗೆ ಈ ಮೂರು ವರ್ಷದ ಅನುಭವ ಏನು ಹೇಳ್ತೀರಾ?
ಒಂದು ಒಳ್ಳೆಯ ರೀತಿಯಾಗಿ ನಾವು ಸಂಸ್ಥೆಯನ್ನು ಬೆಳೆಸಿದೆವು, ಬೆಳೆದಿದೆ.
ಹ್ಞೂ ಹ್ಞೂ
ಆಲ್ರೆಡಿ ನಮ್ಮಲ್ಲಿ ಈಗ ಈ ಬ್ರಾಂಚ್ನಲ್ಲಿ ಐದು ಕೋಟಿ ಡೆಪಾಸಿಟ್ ಇದೆ.
ಹಾಂ
ಆ ನಂತರ ಒಂದು ಮೂರುವರೆ ಕೋಟಿ ಸಾಲ ಕೊಟ್ಟಿದ್ದೇವೆ.
ಹಾಂ ಹಾಂ
ಹೀಗಾಗಿ ಒಂದು ಮೂರು ವರ್ಷದಾಗ ನಾವೊಂದು ಅದ್ಭುತ ಒಂದು ಸಾಧನೆ ಮಾಡಿದೆವು ಅಂತ ಹೇಳಕ್ಕೆ ಇಚ್ಛೆಪಡ್ತೀವಿ.
ಈಗ ತಾವು ಸಾಲ ಕೊಟ್ಟಿರ್ತೀರಲ್ಲ, ಅವರಿಂದ ಮತ್ತೆ ಮರಳಿ ಪಡೆಯೋದಕ್ಕೆ ಅವ್ರಿಗೆ ಇಂಟ್ರೆಸ್ಟು ಇತ್ಯಾದಿ ನಿಮಗೆ ಅವರು ಕೆಲವರೆಲ್ಲ ಕೊಡೋದು ಉಂಟಾ, ಆಗತ್ತಾ?
ಹ್ಞೂ
ಅದೆಲ್ಲ ಸರಿ ವಸೂಲಿ ಆಗತ್ತಾ?
ನಾವು ಕೊಡುವಾಗೆ ಜರ ವಿಚಾರ ಮಾಡಿ ಅಥವಾ ಅವರನ್ನು ಕಸ್ಟಮರನ್ನು ಅವರು ತುಂಬುವ ಸಾಮರ್ಥ್ಯ ಇದೆ ಇಲ್ಲ ಅನ್ನೋದನ್ನ ವಿಚಾರ ಮಾಡಿ ನಾವು ಲೋನನ್ನು ಕೊಟ್ಟಿರ್ತೀವಿ ಆಲ್ಮೋಸ್ಟು.
ಹ್ಞೂ
ಹೀಗಾಗಿ ರಿಕವರಿ ಇದರಲ್ಲಿ ಏನು ಪ್ರಾಬ್ಲಮ್ ಆಗೋದಿಲ್ಲ. ಒನ್ ಪರ್ಸೆಂಟು ಟೂ ಪರ್ಸೆಂಟ್ ಹಿಂದೆ ಮುಂದೆ ಕಟ್ತಾ ಇರ್ತಾರೆ. ಅಂದರೆ ಒಂದು ಲೇಟಾಗಿ ಕಟ್ತಾರೆ, ಒಂದು ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ, ಹಾಗೆ ಹಿಂದೆ ಮುಂದೆ ಆಗಿ ಕಟ್ತಾರೆ.
ಹ್ಞೂ
ಆದರೆ ರಿಕವರಿ ಆಗತ್ತೆ. ಅದರಲ್ಲಿ ಒಂದು ಟೂ ಪರ್ಸೆಂಟು ಅದರಲ್ಲಿ ಇದು ಆಗ್ತೈತೆ, ಟೂ ಪರ್ಸೆಂಟ್ ತ್ರೀ ಪರ್ಸೆಂಟ್ ಏನೈತಿ ಬ್ಯಾಲೆನ್ಸ್ ಬರುತ್ತೆ.
ಸಾಲ ಕೊಡುವಾಗ ಅವರಿಂದ ಏನಾದರೂ ತಾವು ನಿಮ್ಮಲ್ಲಿ ಇಟ್ಟುಕೊಂಡಿರ್ತೀರಾ, ಸೈಟು ಇತ್ಯಾದಿ ಅಥವಾ ಚಿನ್ನ ಇತ್ಯಾದಿ?
ನಮ್ಮಲ್ಲಿ ಸಾಲಗಳ ಪ್ರಕಾರಗಳು ಬೇರೆ ಬೇರೆ ಇರುತ್ತೆ.
ಹಾಂ ಹಾಂ
ಅಂದರೆ ಮಾರ್ಟ್ಗೇಜ್ ಲೋನ್ ಮಾಡಿದಾಗ ನಾವು ಆಸ್ತಿಗಳನ್ನು ಅಡವಿಟ್ಟುಕೊಂಡು ಅವರಿಗೆ ಸಾಲ ಕೊಡ್ತೇವೆ.
ಹ್ಞೂ
ಇನ್ನೊಂದು ಪಿಗ್ಮಿ ಲೋನ್ ಅಂತಂದರೆ ಪಿಗ್ಮಿ ಕಲೆಕ್ಷನ್ ಮನುಷ್ಯ ಇರ್ತಾನೆ, ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಹೋಗಿ ಮನೆ ಮನೆಗೆ ಅಂಗಡಿಗೆ ಹೋಗಿ ಕಲೆಕ್ಷನ್ ಮಾಡ್ತಾನೆ ಡೈಲಿ ನೂರು ಏಳ್ನೂರು ಆ ರೀತಿ. ಒಂದು ಐವತ್ತು ಸಾವಿರ ಆದಾಗ ನಾನು ನಮ್ಗೊಂದು ಇನ್ನೊಂದು ಐವತ್ತು ಸಾವಿರ ಹಾಕಿ ಕೊಡಿ, ಸಾಲ ಕೊಡಿ ಅಂತ ಕೇಳ್ತಾರೆ. ಆವಾಗ ಆ ಪಿಗ್ಮಿ ಮ್ಯಾಗೆ ಮತ್ತೆ ಅವರು ಕಂಟಿನ್ಯೂ ಆಗಿ ಅದನ್ನು ಪಿಗ್ಮಿ ಮುಖಾಂತರ ನಮ್ಗೆ ಮುಟ್ಟಿಸ್ತಾರೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಅದು ಒಂದು ರೀತಿ ಇರುತ್ತೆ. ಸ್ಯಾಲ್ರಿ ಲೋನ್ ಅಂತ ಇರುತ್ತೆ. ಸ್ಯಾಲ್ರಿ ಲೋನ್ ಮೇಲೆ ಏನಂತೆ, ಅವರು ಪಗಾರ ನೋಡಿಬಿಟ್ಟು ಅವ್ರದ್ದು ಎಷ್ಟು ಪಗಾರ ಇದೆ, ಅವ್ರ ಬಳಿ ಅವ್ರಿಗೆ ಎಷ್ಟು ತುಂಬುವ ಹೊಳ್ಳಿ ಸಾಮರ್ಥ್ಯ ಇದೆ, ಅದನ್ನೆಲ್ಲ ವಿಚಾರ ಮಾಡಿಕೊಂಡು ಅವರಿಗೆ ಸಾಲವನ್ನು ವಿತರಣೆ ಮಾಡ್ತೀವಿ.
ತಾವು ಸ್ಟಾಫ್ ತಗೊಂಡ್ರಿ, ಈ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಸ್ಟಾಫ್ನೇ ತಗೊಂಡ್ರೆ ಹೇಗೆ ಬ್ಯಾಂಕಿಗೆ?
ಹಾಂ, ನಾವು ಎಕ್ಸ್ಪೀರಿಯನ್ಸ್ ಇರೋ ಸ್ಟಾಫನ್ನೇ ತೊಗೊಂಡಿದ್ದೆವು. ಎಲ್ಲಿಯಾದರೂ ಸೌಹಾರ್ದದಾಗ ಮಾಡಿದರೆ, ಫೈನಾನ್ಸ್ನಲ್ಲಿ ಮಾಡಿದರೆ, ಅವರು ಯಾವ ಡಿಗ್ರಿಯನ್ನು ಮುಗಿಸಿದ್ದಾರೆ, ಆಲ್ಮೋಸ್ಟ್ ನಮ್ಮಲ್ಲಿ ಬಿ ಕಾಮ್ ಆದವರು ಅದು ಇಂಥವ್ರನ್ನೇ ತೊಗೊಂಡಿರೋದ್ರಿಂದ ಅವರಿಗೆ ನಮ್ಮ ಸಂಸ್ಥೆಯನ್ನು ನಡ್ಸೋಕೆ ತೊಂದರೆ ಅಂತೂ ಆಗ್ತಾ ಇಲ್ಲ ಅವರಿಗೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಸ್ಟಾಫ್ ಮೇಲೆ ನೀವು ಹೇಗೆ ನಿಗಾ ಇಟ್ಟಿರ್ತೀರಿ? ಹೇಗೆ ಎವ್ರಿಡೇ ಪ್ರೊಸೀಡಿಂಗ್ಸ್ ಬಗ್ಗೆ ನೀವು ನಿಮ್ಮ ಮತ್ತು ನಿಮ್ಮ ಹದಿಮೂರು ಜನ ನಿರ್ದೇಶಕರು ಇತ್ಯಾದಿ ಎಲ್ಲ?
ನಿರ್ದೇಶ ಏನು ಇರ್ತಾರೆ ಅವರೆಲ್ಲ ಏನೈತಿ ಆ ಸಂಸ್ಥೆಯನ್ನು ನೋಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ಡೈಲಿ ಏನಾಗ್ತೈತಿ ಅನ್ನೋದನ್ನು ಖರ್ಚು ವೆಚ್ಚಗಳಾಗಲಿ, ಸಾಲಗಳನ್ನು ಕೊಟ್ಟಿದ್ದು, ಡೆಪಾಸಿಟ್ ಬಂದಿರೋದನ್ನು ಆ ಮ್ಯಾನೇಜರ್ ಎಲ್ಲ ಒಂದು ಆ ವ್ಯವಸ್ಥೆಯನ್ನು ನೋಡ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ ತಾವು ಈಗೇನು ಮಾಡಿದ್ರಲ್ಲ, ಸ್ವಾಭಿಮಾನಿ ಸೌಹಾರ್ದ ಸಹಕಾರಿ ನಿಯಮಿತ ಏನು ಮಾಡಿದ್ರಲ್ಲ, ಇದನ್ನು ಮಾಡಿದಾಗ ಈ ವರ್ಷ ಈ ಮೂರು ವರ್ಷದೊಳಗೆ ನಿಮ್ಮ ಅನುಭವ ಏನು, ನಿಮ್ಮ ನಿರ್ದೇಶಕರ ಹದಿಮೂರು ಜನದ ಅಬ- ಅನುಭವ ಏನು ಅಂತ ಅಂತ ಅವ್ರು ಏನು ಮಾತನಾಡ್ತಾರೆ?
ಮಾನಿ ಸೌಹಾರ್ದ ಸಹಕಾರಿ. ಹ್ಞೂ ಹ್ಞೂ ನಮ್ಮ ಹದಿಮೂರು ಮೆಂಬರ್ಸ್ ಏನಿದ್ದಾರೆ ಅಂದರೆ, ಅವರು ಇಲ್ಲಿ ಈ ರೀತಿ ನಾವು ಒಂದು ಉನ್ನತವಾದ ಒಂದು ಸ್ಥಾನಕ್ಕೆ ಸಂಸ್ಥೆಯನ್ನು ತಗೊಂಡು ಹೋಗಿದ್ದೆವು, ಅದರ ಬಗ್ಗೆ ಅವರಿಗೆ ಹೆಮ್ಮೆ ಇದೆ.
ಹಾಂ
ನಮಗೆ ಅವರು ಇನ್ನೂ ಅಟ್ಟು ಇನ್ನೂ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರಚೋದನೆ ಮಾಡ್ತಿದ್ದಾರೆ, ಇನ್ನೂ ಅಷ್ಟು ನೀವು ಕೆಲಸ ಮಾಡಿ, ಹಾಂ ಪ್ರೇರಣೆ ಮಾಡಿ, ಇನ್ನಷ್ಟು ಹಾಂ ಪ್ರೋತ್ಸಾಹ ಕೊಟ್ಟು, ಹಾಂ ನಿಮ್ಗೇನಾದರೂ ತೊಂದರೆಗಳಿದ್ರೆ ಹೇಳ್ರಿ, ಆ ತೊಂದರೆಗಳನ್ನು ನಾವು ಬಗೆಹರಿಸ್ತೇವೆ, ಹ್ಞೂ ಬಗೆಹರಿಸಿ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೆ ಅಂತ ಹೇಳ್ರಿ ಅಂತ ಹಿಂಗೆಲ್ಲ ನಮಗೆಲ್ಲ ಸಪೋರ್ಟನ್ನು ಅವರು ಮಾಡ್ತಾರೆ.
ಹ್ಞೂ ಪ್ರೇರಣೆ ಪ್ರೇರಣೆಯಾಗಿ ಮಾಡ್ತಾ ಇದ್ದಾರೆ, ಪ್ರೋತ್ಸಾಹ. ನಿಮ್ಮ ಮಾರ್ಗದರ್ಶಕರು ಚಾರ್ಟರ್ಡ್ ಅಕೌಂಟೆಂಟ್ ಏನು ಹೇಳ್ತಾರೆ?
ಅವರು ನಮ್ಮ ಸಂಸ್ಥೆ ಬೆಳೆದಿದ್ದನ್ನು ನೋಡಿದರು, ಬ್ಯಾಲೆನ್ಸ್ ಶೀಟ್ ಹೋದ್ ನಾವು ಮುಂದೆ ಇಟ್ಟಾಗ ಅವರೇ ನೋಡಿದರು, ನೀವು ಇಷ್ಟು ಮೂರು ವರ್ಷದಲ್ಲಿ ಮತ್ತು ನಮ್ಮ ಇನ್ನೊಂದು ಹೆಚ್ ಒ ಅಂದರೆ ಹೆಡ್ ಆಫೀಸು, ಅಲ್ಲಿ ನಾವು ಎಂಟು ವರ್ಷ ಐದು ವರ್ಷದಿಂದ ಅದು ಬ್ರ್ಯಾಂಚ್ ಇದೆ. ಅದನ್ನೆಲ್ಲ ನೋಡಿಬಿಟ್ಟು ಅವ್ರು ಏನು ಹೇಳಿದರು, ನಿಮ್ಮದು ಇಷ್ಟು ಶೀಘ್ರದಲ್ಲಿ ಇಷ್ಟೊಂದು ಡೆವಲಪ್ಮೆಂಟ್ ಆಗಿದೆ ಅಂದರೆ ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ನೀವೆಲ್ಲ ಕೆಲಸವನ್ನು ನಿರ್ವಹಿಸಿರಿ ಅಂತ ಅವರು ಖುಷಿ ಪಡ್ತಾರೆ.
ತಾವು ತಮ್ಮ ಬ್ಯಾಂಕಿನ ನಿರ್ದೇಶಕರು ಮತ್ತು ತಮ್ಮ ಪರಿಶೀಲನೆ ಇತ್ಯಾದಿ ಬಗ್ಗೆ ಏನಾರು ಹೇಳೋದಿದೆಯಾ?
ಬ್ಯಾಂಕಿನ ಪರಿಶೀಲನೆ ಬಗ್ಗೆ ಹೇಳಬೇಕಂದ್ರೆ, ನಮ್ಮ ಡೈರೆಕ್ಟರು ಏನಿರ್ತಾರೆ, ಆವಾಗ ಅವಾಗ ನಮ್ಮ ಬ್ಯಾಂಕಿಗೆ ಬಂದು ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿಬಿಟ್ಟು ಏನೇನು ಮಾಡ್ತಾ ಇದ್ದಾರೆ ಸ್ಟಾಫು, ಆನಂತರ ಮ್ಯಾನೇಜರ್ ಏನು ಮಾಡ್ತಾ ಇದ್ದಾರೆ, ಇದನ್ನೆಲ್ಲನೂ ಅವರು ನಿಗಾ ವಹಿಸ್ತಾರೆ. ಮತ್ತು ಆವಾಗ ಆವಾಗ ಬಂದು ಕುಂದು ಕೊರತೆಗಳೇನ್ರಿ ಇದ್ರೂ ಆ ಕುಂದು ಕೊರತೆಗಳನ್ನು ನಿವಾರಿಸ್ತಾರೆ.
ಬ್ಯಾಂಕ್ ಆಫ್ ಇಂಡಿಯಾ ಇದೆ, ಅಲ್ಲಿ ಎಂಪ್ಲಾಯೀಸ್ ಇರ್ಬೋದು, ನಾಗರಿಕರಿರ್ಬೋದು, ಅವರೆಲ್ಲ ತಮ್ಮ ಅಕೌಂಟ್ ಓಪನ್ ಮಾಡಿ ಹಣ ಅಲ್ಲಿಡ್ತಾರೆ, ಹಣ ತಗೊಳ್ಳೋದು ಇಡೋದು ತಗೊಳ್ಳೋದು ಇಡೋದು ಮಾಡ್ತಾರೆ. ಆ ರೀತಿ ಫೆಸಿಲಿಟೀಸು ನಿಮ್ಮ ಬ್ಯಾಂಕಿನಲ್ಲಿ ಸೌಹಾರ್ದ ಇದರಲ್ಲಿ ಉಂಟಾ?
ಗುರುಜಿ, ನಮ್ಮಲ್ಲಿ ನಿಜವಾಗಿಯೂ ಆ ಸೌಲಭ್ಯ ಇದೆ.
ಹಾಂ,
ಆದರೆ ಅಲ್ಲಿ ಎಸ್ ಬಿ ಅಕೌಂಟ್ ಓಪನ್ ಮಾಡಿಬಿಟ್ಟು ಅಲ್ಲಿ ದುಡ್ಡನ್ನು ಇಟ್ ಇಡುವುದಾಗಲಿ ತಗೋದಾಗಲಿ ಮಾಡ್ಬೋದು. ನಮ್ಮ ಬ್ಯಾಂಕಿನಲ್ಲಿ ಶೇರನ್ನು ಖರೀದಿ ಮಾಡಿ ನಮ್ಮಲ್ಲಿ ಬ್ಯಾಂಕಿನಲ್ಲಿ ಸದಸ್ಯತ್ವವನ್ನು ಹೊಂದಿ.
ಎಷ್ಟು ಖರೀದಿ ಮಾಡಬೇಕು? ಶೇರ್ ಅಮೌಂಟ್ ಎಷ್ಟು?
ಒಂದು ಮಿನಿಮಮ್ ಮಿನಿಮಮ್ ಒಂದು ಶೇರನ್ನಾದರೂ ಖರೀದಿ ಮಾಡಿ.
ಅಮೌಂಟ್ ಎಷ್ಟದು?
ಐದುನೂರು ರೂಪಾಯಿ.
ಹಾಂ ಹಾಂ
ಐದುನೂರು ರೂಪಾಯಿದು ಒಂದು ಮುಖಬೆಲೆಯ ಶೇರನ್ನು ಖರೀದಿ ಮಾಡಿಬಿಟ್ಟು ಮತ್ತೆ ಒಂದು ಎಸ್ ಬಿ ಅಕೌಂಟ್ ಓಪನ್ ಮಾಡಿಬಿಟ್ಟು ಅದರ ಜೊತೆ ತಾವು ಶೇರುಗಳ ಹಣವನ್ನು ಇಡುವುದು ತಗೊಳ್ಳೋದಾಗಲಿ ಈ ವ್ಯವಹಾರವನ್ನು ನಮ್ಮ ಬ್ಯಾಂಕಿನ ಜೊತೆ ಮಾಡ್ಬೋದು.
ಹ್ಞೂ ಹ್ಞೂ ಈಗ ಕೆಲವರಿಗೆ ಗ್ರಾಹಕರಿಗೆ ಚೆಕ್ ಯಾರೋ ಕೊಟ್ಟಿರ್ತಾರೆ, ಆ ಚೆಕ್ಕನ್ನು ತಂದು ಅವ್ರ ಅಕೌಂಟಿಗೆ ತಂದು ಹಾಕಿದ್ರೆ ಅಲ್ಲಿ ಅವ್ರ ಅಕೌಂಟಿಗೆ ಅದು ಕ್ಯಾಶ್ ಆಗುತ್ತಾ?
ನಮ್ಮಲ್ಲಿ ಅದಕ್ಕೊಂದು ಲಿಮಿಟೇಷನ್ ಇದೆ. ಐವತ್ತು ಸಾವಿರ ಒಳಗಡೆ ಇದ್ದರೆ, ಆ ಚೆಕ್ ಇದ್ದರೆ ನಾವು ಕ್ಲಿಯರಿಂಗ್ ಮಾಡೋಕ್ಕೆ ಕಳಿಸಿಬಿಟ್ಟು ಅದನ್ನು ಅವ್ರ ಅಕೌಂಟಿಗೆ ಜಮಾವನ್ನು ಕೊಡ್ತೇವೆ. ಅದ್ರ ಮೇಲ್ಪಟ್ಟಿದ್ದರೆ ಕ್ಲಿಯರಿಂಗ್ ಆಗ್ತಾ ಇಲ್ಲ. ಥರ್ಡ್ ಪಾರ್ಟಿ ಚೆಕ್ ಇರೋದರಿಂದ ಬ್ಯಾಂಕ್ನಲ್ಲಿ ಕೆಲವೊಮ್ಮೆ ಕ್ಲಿಯರಿಂಗ್ ಮಾಡ್ತಾ ಇಲ್ಲ ಅದನ್ನು.
ಈಗ ನಿಮ್ಮ ಬ್ಯಾಂಕ್ನಲ್ಲಿ ಒಬ್ಬರು ಅಮೌಂಟ್ ಎಷ್ಟು ಇಡೋವರೆಗೂ ಅವಕಾಶ ಉಂಟು?
ಅದಕ್ಕೇನು ಇಷ್ಟು ಅಂತೇನು ಇರಲ್ಲ ಗುರುಜಿ.
ಹಾಂ ಹಾಂ
ಅವರು ತಮ್ಮ ಎಸ್ ಬಿ ಅಕೌಂಟ್ ಏನಿರುತ್ತೋ ಅದರಲ್ಲಿ ಇಡೋದು ತಗೊಳ್ಳೋದು ಯಾವಾಗಾದರೂ ಮಾಡ್ಬೋದು. ಡೆಪಾಸಿಟ್ನು ಎಷ್ಟಾದರೂ ಮಾಡ್ಬೋದು.
ಹ್ಞೂ ಹ್ಞೂ
ತಮ್ಮ ಕೆಪಾಸಿಟಿ ಏನಿರುತ್ತೋ ಅದ್ರ ಪ್ರಕಾರ ತಾವು ಮಾಡ್ಬೋದು, ಅದೇನು ಪ್ರಶ್ನೆ ಇಲ್ಲ.
ಆ ಇಟ್ಟಂಥ ಬ್ಯಾಂಕ್ಗೆ ಈಗ ಎಸ್ ಬಿ ಐ ಇದೆಯಲ್ಲ, ಅವರು ಸುಮ್ಮನೆ ಅಕೌಂಟಲ್ಲಿ ಇರುತ್ತೆ, ಅದು ಇಯರ್ಲಿ ಆಡಿಟ್ ಆದಾಗ ಎಷ್ಟೋ ಇಷ್ಟು ಪರ್ಸೆಂಟೇಜ್ ಅಂತ ಅವ್ರಿಗೆ ಇಂಟ್ರೆಸ್ಟ್ ಕೊಡುತ್ತೆ, ಅಂದ್ರೆ ಸಹಜವಾಗಿ ಅಕೌಂಟಲ್ಲಿ ಇರೋರಿಗೆ.
ಹ್ಞೂ ಹ್ಞೂ ಹ್ಞೂ
ನಂತರ ಡೆಪಾಸಿಟ್ ಮಾಡಿ ನಿಮ್ಮಲ್ಲಿ ಡೆಪಾಸಿಟ್ ಮಾಡಿದಂಥವ್ರಿಗೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಹಣ ಡೆಪಾಸಿಟ್ ಮಾಡಿದವ್ರಿಗೆ ಏನು ನಿಮ್ಮಲ್ಲಿ ಇಂಟ್ರೆಸ್ಟ್ ಉಂಟು?
ನಮ್ಮಲ್ಲಿ ಎಸ್ ಬಿ ಅಕೌಂಟ್ನಲ್ಲಿ ಇರೋದು ಇಟ್ಟಿದ್ದರೆ ಒಂದು ವರ್ಷದಾಗ ವರೆಗೆ ಇಟ್ಟರು ಅವರಿಗೆ ಫೋರ್ ಪರ್ಸೆಂಟ್ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಬರುತ್ತೆ. ಆ ನಂತರ ಇನ್ನು ಬೇರೆ ಬೇರೆ ಎಫ್ ಡಿ ಇದು ಇರುತ್ತೆ. ಅದರಲ್ಲಿ ನೀವು ಸ್ಲ್ಯಾಬ್ ಇದೆ. ನೈಂಟಿ ಒನ್ ಡೇಸ್ದಿಂದ ಒನ್ ಏಯ್ಟಿವರೆಗೆ ಮಾಡಿದರೆ ನೈನ್ ಪಾಯಿಂಟ್ ಫೈವು. ಆನಂತರ ಒಂದು ವರ್ಷದಿಂದ ಎರಡು ವರ್ಷದವರೆಗೆ ಮಾಡಿದರೆ ಅವರಿಗೆ ಹನ್ನೊಂದು ಪರ್ಸೆಂಟು. ಎರಡು ವರ್ಷ ಮೇಲ್ಪಟ್ಟದಿಂದ ಐದು ವರ್ಷದವರೆಗೆ ಅದು ಮಾಡಿದರೆ ಅವರಿಗೆ ಹನ್ನೆರಡು ಪರ್ಸೆಂಟು. ಮತ್ತು ಸೀನಿಯರ್ ಸಿಟಿಸನ್ ಅದು ಇದ್ದರೆ ಪಾಯಿಂಟ್ ಫೈವ್ ಎಕ್ಸ್ಟ್ರಾ ಕೊಡ್ತಾ ಇದ್ದೇವೆ ಅದಕ್ಕೆ.
ಹ್ಞೂ
ಸೀನಿಯರ್ ಸಿಟಿಸನು ಪ್ಲಸ್ ವಿಧವೆಯರು, ಆನಂತರ ಎಕ್ಸ್ ಆರ್ಮಿಗಳು, ಇವರಿಗೆಲ್ಲ ಪಾಯಿಂಟ್ ಫೈವ್ ಎಕ್ಸ್ಟ್ರಾನು ಕೊಡ್ತಾಯಿದ್ದೀವಿ.
ಈಗ ನಿಮ್ಮ ಬ್ಯಾಂಕು ಎಲ್ಲಿ ನೋಂದಾವಣೆ ಆಗಿರುತ್ತೆ?
ನಮ್ಮದು ಸಹಕಾರಿ ಸಂಘದ ಒಂದು ಈ ಸಂಸ್ಥೆ ಇದೆ, ಆ ಸಂಸ್ಥೆಯಲ್ಲಿ ರಿಜಿಸ್ಟರ್ ಮಾಡಿರ್ತೀವಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ. ನೀವು ಈ ವಿಡಿಯೋಗೆ ಲೈಕ್ ಮಾಡಿ.
ರಿಜಿಸ್ಟ್ರೇಷನ್ ಅಂದರೆ ಡಿ ಸಿ ಸಿ ಬ್ಯಾಂಕ್ ಅಂಡರ್ದಲ್ಲಿ ಬರುತ್ತೆ ನಮ್ಮೆಲ್ಲ.
ಇವೆಲ್ಲ ಡಿ ಸಿ ಜಿಲ್ಲಾ.
ಹ್ಞೂ ಹಾಂ, ನಾವು ಅಲ್ಲಿ ಒಂದು ಅಕೌಂಟ್ ಓಪನ್ ಮಾಡಲೇಬೇಕು.
ಹಾಂ
ನಾವು ಅಲ್ಲಿ ಅಕೌಂಟ್ ಓಪನ್ ಮಾಡಿಬಿಟ್ಟು ನಾವು ನಾವು ರಿಜಿಸ್ಟ್ರೇಷನ್ ಮಾಡೋ ಮಾಡುವಾಗ ಅವ್ರು ಕೇಳ್ತಾರೆ.
ಹಾಂ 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 ಹಾಂ
ಹಾಂ, ಡಿ ಸಿ ಸಿ ಬ್ಯಾಂಕ್ನಲ್ಲಿ ಒಂದು ಅಕೌಂಟ್ ಓಪನ್ ಮಾಡಲೇಬೇಕು. ನಾವು ಅಲ್ಲಿಂದ ನಾವು ವ್ಯವಹಾರ ಮಾಡ್ತಾ ಇರ್ತೀವಿ.
ಜಿಲ್ಲಾ ಸಹಕಾರಿ ಸಂಘ ನಿಯಮಿತನಾ?
ಸಾಕು. ಹ್ಞೂ ಹ್ಞೂ.
ಹಾಂ ಹಾಂ. ಈಗ ಒಟ್ಟಾರೆ ನಿಮ್ಮ ಈ ಅಭಿಮಾನಿ ಸೌಹಾರ್ದ ಸಹಕಾರಿ ಬ್ಯಾಂಕ್ ನಿಯಮಿತ ಬಗ್ಗೆ, ನಾಗರಿಕರ ಬಗ್ಗೆ ಈ ವಿಡಿಯೋ ಮೂಲಕ ನೀವು ಹೇಳೋದಾದರೂ ಏನು ಹೇಳ್ತೀರಾ?
ಇನ್ನು ನಮ್ಮ ಸಹಕಾರಿ ಸಂಘಕ್ಕೆ ಹೆಚ್ಚು ಹೆಚ್ಚು ಜನರು ಬಂದು ನಮ್ಮ ಬ್ಯಾಂಕ್ ನಮ್ಮ ಸೌಹಾರ್ದದ ಒಂದು ಸದುಪಯೋಗವನ್ನು ಮಾಡ್ಕೋಬೇಕಂತ ತ ಎಲ್ಲ ನಮ್ಮ ಗ್ರಾಹಕರಾಗಲಿ ಮತ್ತು ಹಳೆಯ ಗ್ರಾಹಕರು ಮತ್ತು ಹೊಸದಾಗಿ ಬರುವಂಥ ಗ್ರಾಹಕರು ಹೀಗಾದರೂ ನಾವು ಇದನ್ನೊಂದು ಆಶಿಸ್ತೀವಿ ಅವ್ರಿಂದ.
ಶುಭ ಆಗಲಿ, ಒಳ್ಳೆಯದಾಗಲಿ, ನಿಮ್ಮ ಬ್ಯಾಂಕ್ ಯಶಸ್ಸನ್ನು ಸಾಧಿಸಲಿ.
Thank you Guruji.